ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ನಮ್ಮ ಕರ್ನಾಟಕದ ಗೌರವ, ದಕ್ಷಿಣ ಭಾರತದ ಅತಿ ಸುಂದರ ಅರಮನೆಗಳಲ್ಲೊಂದು ಮೈಸೂರು ಅರಮನೆ. ಇದನ್ನು ಅಂಬಾವಿಲಾಸ್ ಅರಮನೆ ಎನ್ನಲಾಗುತ್ತದೆ. ಇವತ್ತು ನಾವು ಈ ಅರಮನೆಯ ಹುಟ್ಟು, ನಾಶ, ಪುನರ್ನಿರ್ಮಾಣ ಮತ್ತು ಆ ಭವ್ಯ ಪರಂಪರೆ ಬಗ್ಗೆ ನಿಮಿಷಗಳ ಕತೆ ರೂಪದಲ್ಲಿ ತಿಳಿಯೋಣ. ಅರಮನೆಯ ಮೂಲ ಆರಂಭ. ಮೈಸೂರು ಅರಸರಾದ ಒಡೆಯರ್ ವಂಶದ ಆಡಳಿತ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭವಾಯಿತು. ಆ ಕಾಲದಲ್ಲಿ ಮೈಸೂರಿನ ಸಣ್ಣ ಕೋಟೆ ಮತ್ತು ಅದರ ಒಳಗೆ ವಾಸದ ಅರಮನೆ ನಿರ್ಮಿಸಲಾಯಿತು. ಆದರೆ ನಾವು ಇವತ್ತು ನೋಡುತ್ತಿರುವಂತಹ ಭವ್ಯ ಅರಮನೆ ಆ ಸಮಯದಲ್ಲಿ ಇರಲಿಲ್ಲ. ಅದೊಂದು ಬರೀ ಕಲ್ಲು ಮತ್ತು ಮರದಿಂದ ನಿರ್ಮಿಸಲಾಗಿರುವ ಸರಳ ಕಟ್ಟಡವಾಗಿತ್ತು. ಮೊದಲು ಅರಮನೆಗೆ ಬೆಂಕಿ ಬಿದ್ದಿ ಬೆಂಕಿಗೆ ಆಹುತಿ. ಮೈಸೂರಿನ ಇಂದಿನ ಅರಮನೆ ಸಾವಿರದ ಎಂಟುನೂರ ತೊಂಬತ್ತೇಳರ ದಸರಾ ದಿನಗಳಲ್ಲಿ ಸಂಭವಿಸಿದ ದೊಡ್ಡ ಬೆಂಕಿಗೆ ಸಂಪೂರ್ಣ ನಾಶವಾಗಿ ಹೋಯಿತು. ಆದಾಗ ಮೈಸೂರು ಆಡಳಿತ ನಡೆಸುತ್ತಿರುವ ಮಹಾರಾಣಿ ತಕ್ಷಣವೇ ಅವರು ಹೊಸ ಅರಮನೆಯನ್ನು ನಿರ್ಮಿಸಲು ನಿರ್ಧಾರ ತೆಗೆದುಕೊಂಡರು. ನಂತರದ ದಿನಗಳಲ್ಲಿ ಅರಮನೆಯ ಯೋಜನೆ ಪ್ರಾರಂಭವಾಯಿತು. ಇಂಗ್ಲೆಂಡ್ ದೇಶದ ಪ್ರಸಿದ್ಧ ವಾಸ್ತುಶಿಲ್ಪಿ ಹೆನ್ರಿ ಇರ್ವಿನ್ ಅವರು ಇದನ್ನು ನಿರ್ಮಿಸಲು ಮತ್ತು ವಿನ್ಯಾಸಗೊಳಿಸಲು ನೇಮಕ ಮಾಡಲಾಯಿತು. ಅರಮನೆ ನಿರ್ಮಾಣ ಸುಮಾರು ಹದಿನೈದು ವರ್ಷಗಳು ಬೇಕಾಯಿತು. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ನಾವು ಇವತ್ತು ನೋಡುತ್ತಿರುವ ಈ ಭವ್ಯ ಅರಮನೆ ಪೂರ್ಣವಾಗಿತ್ತು. ಅರಮನೆಯ ವಾಸ್ತುಶೈಲಿ ಅಂದರೆ ಯಾವ್ಯಾವ ಶೈಲಿಲಿ ಈ ಅರಮನೆ ನಿರ್ಮಾಣವಾಗಿದೆ ಅಂತ ತಿಳ್ಕೊಳ್ಳೋಣ. ಹಿಂದೂ ಶೈಲಿ, ಮೊಘಲ್ ಶೈಲಿ, ವಿಷಯ ಇದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋಲಿ ತುಂಬ ತಪ್ಪಾಗಿದ್ದಾವೆ ಅಂತ ನನಗೆ ಅನಿಸುತ್ತೆ. ಏನು ತಪ್ಪಾಗಿದ್ರೂ ಕೂಡ ನಮಗಿಂತ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅದರಿಂದ ನೀವು ಏನೇ ತಪ್ಪಾಗಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋಯಿಂದ ನಾನು ಅಪ್ಡೇಟ್ ಮಾಡ್ಕೊತೀನಿ. ಏನೇ ತಪ್ಪಿದ್ರೂ ನಾನು ನಿಮ್ಮ ಪ್ರತಿಯೊಬ್ಬರದ್ದು ಕಮೆಂಟ್ ಓದಿ ತಿಳ್ಕೊಂಡು ನೆಕ್ಸ್ಟ್ ವೀಡಿಯೋಯಿಂದ ಅದನ್ನು ಅಪ್ಲೈ ಮಾಡ್ತೀನಿ. ದಯಮಾಡಿ ಕಮೆಂಟ್ ಮುಖಾಂತರ ತಿಳಿಸ್ಬೇಕು ಏನೇ ತಪ್ಪಿದ್ರು.